ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ಪಿತೃಪಕ್ಷ ಆಚರಣೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅಂದರೆ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ನಮಗೆ ಇಪ್ಪತ್ತೊಂದನೆಯ ತಾರೀಕು ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ನಮಗೆ ಈ ಈ ಒಂದು ಪಿತೃಪಕ್ಷ ಅಂದರೆ ಈ ಮಹಾಲಯ ಅಮಾವಾಸ್ಯೆ ಪ್ರಾರಂಭವಾಗಿರುವಂಥದ್ದು ಇಪ್ಪತ್ತೆರಡನೆಯ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಮುಗೀತದೆ. ನಂತರದಲ್ಲಿ ನಮಗೆ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಈಗ ನಾವು ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತೊಂದನೆಯ ತಾರೀಕು ಭಾನುವಾರವೇ ಆಗಿರುತ್ತದೆ. ಅಂದಿನ ದಿವಸ ನಮಗೆ ಪೂಜಾ ವಿಧಾನ ಹೇಗಿರಬೇಕು ಅಂತಂದರೆ, ನೋಡಿ, ಬೆಳಗ್ಗೆಯಿಂದ ನಾವು ಸಂಜೆವರೆಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಬೆಳಗ್ಗೆ ನೀವು ಮಾಮೂಲಿ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ಕಾಯಿಯನ್ನು ಒಡೆಯಬಾರದು, ಮಂಗಳಾರತಿ ಮಾಡಬಾರ್ದು, ಬಾಗಿಲಿಗೂ ಕೂಡ ನೀವು ರಂಗೋಲಿ ಹಾಕಬಾರ್ದು. ಆದರೆ ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು, ಕಸ ಗುಡಿಸಿ ನೆಲ ಒರೆಸಿ ಬಾಗಿಲನ್ನು ಕೂಡ ಒರೆಸಿ ಸಿದ್ಧತೆ ಮಾಡ್ಕೋಬೇಕು. ಆದರೆ ರಂಗೋಲಿಯನ್ನು ಹಾಕಬಾರ್ದಷ್ಟೇ. ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆಯನ್ನು ಮಾಡಿಕೊಂಡು ದೇವರ ಮನೆ ಬಾಗಿಲನ್ನು ಹಾಕಿ ನಂತರದಲ್ಲಿ ನೀವು ಏನಪ್ಪ ಅಂದರೆ ಪಿತೃಪಕ್ಷ ಆಚರಣೆ ಸಿದ್ಧತೆಯನ್ನು ಪ್ರಾರಂಭ ಮಾಡಬೇಕು. ಇದರ ಆಚರಣೆ ಯಾವ ರೀತಿ ಅಂತಂದರೆ, ಈಗ ಮೊದಲು ಮನೆಯಲ್ಲಿ ಸಾಮಾನ್ಯವಾಗಿ ಪ್ರತಿ ಪ್ರತಿಯೊಂದು ಮನೆಯಲ್ಲಿ ಆಚರಣೆ ಯಾವ ರೀತಿ ಇರುತ್ತೆ ಅಂತಂದರೆ, ಪಿತೃಪಕ್ಷದಲ್ಲಿ ಮನೆಯಲ್ಲಿ ಗಂಡಸರೇ ಪೂಜೆ ಮಾಡುವಂಥದ್ದು, ಹೆಣ್ಮಕ್ಳೆಲ್ಲರೂ ಅಡುಗೆನೇ ಸಿದ್ಧತೆ ಮಾಡಿಕೊಡ್ತಾರೆ, ಗಂಡಸರು ಪೂಜೆ ಮಾಡ್ತಾರೆ. ಇದರಲ್ಲಿ ಎರಡು ವಿಧ, ಒಂದು ಸಸ್ಯಾಹಾರ ಸಿದ್ಧತೆ ಮಾಡುವಂಥ ಒಂದು ವಿಧಾನ ಇರುತ್ತದೆ, ಮತ್ತೊಂದು ಮಾಂಸಾಹಾರ ಮಾಡುವಂಥವ್ರು. ಸಾಮಾನ್ಯವಾಗಿ ಬೆಳಗ್ಗೆನೂ ಮಾಡ್ತಾರೆ, ಸಂಜೆಯ ಸಮಯದಲ್ಲೇ ಮಾಡ್ತಾರೆ. ಸಂಜೆಯ ಸಮಯದಲ್ಲಿ ಸಾಮಾನ್ಯವಾಗಿ ಮಾಂಸಾಹಾರ ಸೇವನೆ ಮಾಡುವಂಥವ್ರು, ಪ್ರಸಾದವಾಗಿ ಮಾಡುವಂಥವ್ರು ಸಂಜೆಯ ಸಮಯದಲ್ಲೇ ಮಾಡ್ತಾರೆ. ಆಮೇಲೆ ಈ ಒಂದು ಪಿತೃಪಕ್ಷ ಪೂಜೆಯನ್ನು ನಾವು ಯಾವ ರೀತಿ ಅಂತಂದರೆ ಉಪವಾಸ ಇದ್ದೇ ಆಚರಣೆ ಮಾಡಬೇಕು. ಮನೆಯಲ್ಲೆಲ್ಲರೂ ಕೂಡ ಉಪವಾಸ ಇರೋದಕ್ಕೆ ಆಗದೆ ಹೋದರೂ ಕೂಡ ಯಾರು ಪೂಜೆಯನ್ನು ಮಾಡ್ತಾರೋ ಅವರು ಉಪವಾಸ ಇದ್ದು ಕಟ್ಟುನಿಟ್ಟಾಗಿ ಆಚರಣೆ ಮಾಡಲೇಬೇಕಾಗುತ್ತದೆ. ನೀವು ಅದನ್ನು ಉಪವಾಸ ಯಾವಾಗ ಬಿಡಬೇಕು ಅಂತೇಳಿ ಇನ್ನು ಮುಂದಿನ ಒಂದು ಇದರೊಳಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ವಿಚಾರದಲ್ಲಿ. ಹಾಗೆಯೇ ನಾವೀಗ ಪ್ರಾರಂಭ ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು ಅಂತಂದರೆ, ಒಂದು ಮಣೆ ತೆಗೆದುಕೋಬೇಕು ದೊಡ್ಡದಾಗಿ, ಆದಷ್ಟು ನೆಲದ ಮೇಲೆ ಇಡೋದೇ ಇರೋದೇ ಒಳ್ಳೆಯದು. ಕೆಲವೊಬ್ರು ನೆಲದ ಮೇಲೆ ಇಟ್ಟು ಪೂಜೆ ಮಾಡ್ತಾರೆ, ಅಥವಾ ಒಂದು ಚಾಪೆ ಅಥವಾ ಒಂದು ಜಮ್ಖಾನವನ್ನಾದ್ರೂ ಹಾಕಿ ಪೂಜೆ ಮಾಡ್ಕೋಬೋದು. ನಾವು ಮಣೆಯನ್ನು ಇಡ್ತೇವೆ. ಮಣೆಯನ್ನು ಇಟ್ಟು ಎರಡು ನೀವು ನಾವು ಕಳಸವನ್ನು ಇಡಬೇಕು. ಅದು ಯಾವ ರೀತಿ ಅಂತ ಅಂದರೆ, ಒಂದು ಬಿಂದಿಗೆ ಸಿದ್ಧತೆ ಮಾಡ್ಕೋಬೇಕು, ಒಂದು ಪುಟ್ಟದಾದ ಕಳಸವನ್ನು ಸಿದ್ಧತೆ ಮಾಡ್ಕೋಬೇಕು. ಸ್ಟೀಲನ್ನೇ ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ. ಹಾಗೆಯೇ ಬಿಂದಿಗೆ ಅನ್ನೋ ಒಂದು ಹೆಣ್ಣು ಅಂತ ಹೇಳಿ ನೀವು ಅಂದ್ಕೊಂಡು ನೀವು ಬಿಂದಿಗೆಯನ್ನು ಇಡಬೇಕಾಗುತ್ತದೆ. ಹಾಗೆ ಕಳಸ ಅನ್ನೋದು ಗಂಡು ಅಂತ ಹೇಳಿ ನೀವು ಇಡಬೇಕಾಗುತ್ತದೆ. ಈಗ ಗಂಡು ಅಂತ ನೀವು ಕಳಸವನ್ನು ಇಟ್ಟಾಗ ಅದನ್ನು ನೀವು ರೈಟ್ ಸೈಡಲ್ಲಿ ಇಡಬೇಕು, ಅಂದರೆ ಬಲಬದಿಯಲ್ಲಿ ಇಡಬೇಕು. ಕಳಸ ಅಂತ ಅಂದರೆ ಚಂಬು ನಾವು ಏನಂತೀವೋ ಅದನ್ನು ನಾವು ಬಲಬದಿಗೆ ಇಡಬೇಕು. ಹಾಗೆ ಬಿಂದಿಗೆನ ನಾವು ಎಡಬದಿಯಲ್ಲಿ ಇಡಬೇಕು, ಹೆಣ್ಣು ಅಂತ ಹೇಳಿ. ಹಾಗೆ ನೀವು ಆ ಕಳಸದ ಮುಂದೆ ಸೀರೆನಾದರೂ ಉಡಿಸ್ಬೋದು, ಬಿಂದಿಗೆಯಲ್ಲಿ ನೀವು ಸೀರೆನಾದರೂ ಉಡಿಸ್ಬೋದು, ಅಥವಾ ಸೀರೆನಾದರೂ ಫೋಲ್ಡ್ ಮಾಡಾದರೂ ಇಡ್ಬೋದು, ಅಥವಾ ಬಿಂದಿಗೆ ಮುಂದಾದ್ರೂ ನೀವು ಎಲ್ಲವನ್ನು ಸಿದ್ಧತೆ ಮಾಡ್ಕೋಬೋದು. ಯಾವ ರೀತಿ ಅಂತಂದರೆ, ಸೀರೆ ಬ್ಲೌಸ್ ಪೀಸ್ ಅಂತೂ ಇಟ್ಟಿರ್ತೀರಿ, ಅದರ ಜೊತೆಲಿ ಒಂದು ಬಳೆ, ಅರಿಶಿಣ, ಕುಂಕುಮದ ಪ್ಯಾಕೆಟ್ ಇವೆಲ್ಲವನ್ನು ಕೂಡ ಇಡಬೇಕಾಗುತ್ತದೆ. ಇಷ್ಟನ್ನು ನೀವು ಇಡಬೇಕು. ಹಾಗೆ ಗಂಡು ಅಂತೇಳಿ ನಾವು ಏನು ಒಂದು ಕಳಸ ಇಟ್ಟಿರ್ತೀವೋ ಅದರ ಮುಂದೆ ನೀವು ಟವಲ್ಲು, ಪಂಚೆ ಅಥವಾ ನೀವೇನು ನೀವು ಒಂದು ಬಟ್ಟೆಗಳನ್ನ ತೆಗೆದುಕೊಂಡು ಬಂದಿರ್ತೀರೋ ಆ ಬಟ್ಟೆಗಳನ್ನ ಇಟ್ಟು ಸು ಸಿದ್ಧತೆ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ನೀವು ಸ್ವಲ್ಪ ದೊಡ್ಡದಾದ ದೀಪ ಹಚ್ಚಿದ್ರೆ ಒಳ್ಳೆಯದು. ಯಾಕಂತಂದರೆ ಪೂಜೆ ಮಾ ಪ್ರಾರಂಭ ಆದಾಗ ನೀವು ದೀಪ ಹಚ್ಚಿರುವಂಥದ್ದು ರಾತ್ರಿವರೆಗೂ ಆ ದೀಪ ಹಾಗೆ ಇದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ಸ್ವಲ್ಪ ದೊಡ್ಡದಾದ ಎರಡು ದೀಪವನ್ನು ಹಚ್ಚಿಡಬೇಕು. ಇದಿಷ್ಟು ಸಿದ್ಧತೆಗಳು. ಇನ್ನು ನಂತರದ ಸಿದ್ಧತೆ ಏನಪ್ಪ ಅಂತಂದರೆ, ಇನ್ನು ನೀವು ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತೀರಿ. ಅದು ಯಾವ ರೀತಿ ಅಂತಂದರೆ ಅವ್ರಿಗೆ ಇಷ್ಟವಾದ ಎಲ್ಲ ಪದಾರ್ಥಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಸಿಹಿಯಿಂದ ಹಿಡಿದು ಅವ್ರಿಗೆ ಇಷ್ಟವಾದ ಒಂದು, ಕೆಲವೊಬ್ಬರಿಗೆ ಏನಪ್ಪ ಅಂತಂದರೆ ಒಂದು ಹೋಳಿಗೆ ಇಷ್ಟ ಇರುತ್ತೆ, ಕಡುಬು ಇಷ್ಟ ಇರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ, ಉದ್ದಿನಬೇಳೆ ಬೋಂಡ ಇಷ್ಟ ಇರುತ್ತೆ. ಇವೆಲ್ಲವೂ ಕೂಡ ಪ್ರತಿಯೊಂದು ಅವ್ರಿಗೆ ಇಷ್ಟವಾದ ಎಲ್ಲ ಪದಾರ್ಥಗಳನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ನಾವು ಖಾರ ಮಂಡಕ್ಕಿ ಮತ್ತು ಒಂದು ಲೋಟ ಒಂದು ನೀರನ್ನು ಸಹ ಇಡಬೇಕಾಗುತ್ತದೆ. ಇದಿಷ್ಟು ಸಿಹಿ ಅಂತೂ ಇಟ್ಟೇ ಇಡ್ತೀರಿ. ಸ್ವಲ್ಪ ಬೇಕರಿಯಿಂದನೂ ಕೂಡ ನೀವು ಸಿಹಿಯನ್ನು ತರ್ಬೋದು. ಇನ್ನು ಚಕ್ಲಿ ಕೋಡ್ಬಳೆ ಮನೆಯಲ್ಲಾದರೂ ಸಿದ್ಧತೆ ಮಾಡ್ಕೋಬೋದು, ಅಥವಾ ನೀವು ಬೇಕರಿಯಿಂದನಾದರೂ ಕೂಡ ಸಹ ತೆಗೆದುಕೊಂಡು ಬಂದು ನೀವು ಅದನ್ನೆಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಆ ಒಂದು ಪಿತೃಪಕ್ಷಕ್ಕೆ ನೀವೇನು ಕಳಸ ಇಟ್ಟಿರ್ತೀರೋ ಅದನ್ನು ಜೋಡಿಸ್ಕೊಂಡು ಇಡಬೇಕಾಗುತ್ತದೆ. ಹಾಗೆ ಆ ಬಿಂದಿಗೆ ಹಿಂದೆ ನೀವು ಮತ್ತೆ ಕಳಸದ ಹಿಂದೆ ಹಿಂದೆ ಫೋಟೋ ಇಡಬೇಕಾಗತ್ತೆ. ಯಾವ ರೀತಿ ಅಂತಂದರೆ ಆದಷ್ಟು ದಕ್ಷಿಣ ನೋಡುವ ರೀತಿಯಲ್ಲಿ ನೀವು ಕಳಸವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ಫೋಟೋವನ್ನು ಅಷ್ಟೇ, ಫೋಟೋ ಅಂದರೆ ಕಳಸದ ಹಿಂದೆ ಇಟ್ಟಿರ್ತೀರಿ, ಅದ್ರ ಮುಂದೆ ಕಳಸ ಮತ್ತು ಬಿಂದಿಗೆನ ಇಡ್ತೀರಿ. ಈ ರೀತಿಯಾಗಿ ನೀವು ಇಟ್ಟು ಕಳಸದ ಅಲಂಕಾರ ಮತ್ತು ಬಿಂದಿಗೆ ಅಲಂಕಾರವನ್ನು ನೀವು ಮಾಡಬಹುದು. ಪಿತೃಪಕ್ಷ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಮಧ್ಯಾಹ್ನದ ಸಮಯದಲ್ಲೇ ಮಾಡಬೇಕು. ಅಂದರೆ ಹನ್ನೊಂದುವರೆ ನಂತರ ಪ್ರಾರಂಭ ಮಾಡಬೇಕು, ಹನ್ನೆರಡು ಗಂಟೆ ಹನ್ನೆರಡುವರೆ ಈ ರೀತಿಯಾಗಿ ನೀವು ಪ್ರಾರಂಭ ಮಾಡಬೇಕಾಗುತ್ತದೆ. ಎಲ್ಲ ಸಿದ್ಧತೆ ಮಾಡಿಕೊಂಡು ನೀವು ಪೂಜೆನ ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ಮತ್ತೊಂದು ಗಮನವಾದ ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಹಿರಿಯರ ಪೂಜೆ ದಿವಸ ನಾವು ಹಬ್ಬಗಳಲ್ಲಿ ನಾವು ಅಷ್ಟೇ ಪೂಜೆ ಮಾಡ್ಕೊಳ್ತಾ ಇರ್ತೀವಿ, ಆ ರೀತಿ ಮಾಡೋ ಹಾಗಿಲ್ಲ. ಅವರಿಗೆ ಇಷ್ಟವಾಗುವಂಥ ಎಲ್ಲ ಸಂಬಂಧಿಕರನ್ನು ನೀವು ಅವತ್ತಿನ ದಿವಸ ಕರೆದು ಅವರ ಮಕ್ಕಳು, ಮೊಮ್ಮಕ್ಕಳು, ಪ್ರತಿಯೊಬ್ಬರು ಅವರು ಚಿಕ್ಕಪ್ಪ ದೊಡ್ಡಪ್ಪ ಯಾರಿರ್ತಾರೋ ಎಲ್ಲರನ್ನೂ ಕೂಡ ಕರೆದು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ಈಗ ನೀವು ಬಟ್ಟೆನ ಇಟ್ಟಿರ್ತೀರಿ, ಬಟ್ಟೆನ ಯಾರಿಗೆ ಕೊಡಬೇಕು ಅನ್ನೋದು ನನಗೆ ತುಂಬ ಜನ ಒಂದು ಕ್ವಶನ್ ಆಗ್ತಾಯಿದ್ರು, ಪ್ರ ಒಂದು ಮೆಸೇಜ್ ಮಾಡ್ತಾಯಿದ್ರು. ಅದು ಯಾವ ರೀತಿ ಅಂತಂದರೆ ಮನೆ ಮಗಳಿಗಾದರೂ ನೀವು ಕೊಡ್ಬೋದು, ಅಥವಾ ನೀವೇ ಉಪಯೋಗಿಸ್ಕೋಬೋದು, ಅಥವಾ ಅವರಿಗೆ ಹಿತೈಷಿಗಳು ಯಾರಿರ್ತಾರೋ ಅವರಿಗೂ ಸಹ ಕೊಡ್ಬೋದು. ಆ ರೀತಿಯಾಗೂ ಮಾಡ್ಬೋದು. ಹೀಗೆ ಕೊಡಬೇಕು ಹಾಗೆ ಕೊಡಬೇಕು ಆ ಥರ ಏನಿರೋದಿಲ್ಲ. ಈಗ ನಿಮ್ಮ ಮನೆ ಮಗಳು ಬಂದಿರ್ತಾರೆ ಮನೆಗೆ ಪೂಜೆಗೆ, ಆಗ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅದ್ರ ಜೊತೆಲಿ ನೀವೇನು ಸೀರೆ ಇಟ್ಟಿರ್ತೀರೋ ತಂದು ಆ ಸೀರೆನ ನೀವು ಕೊಡಬಹುದು. ಈ ರೀತಿಯಾಗೂ ಸಹ ನೀವು ಮಾಡಬಹುದು. ಇನ್ನು ನೀವು ನೈವೇದ್ಯ ಅಂತೇಳಿ ಪ್ರಸಾದಕ್ಕೆಲ್ಲ ಅವ್ರಿಗೆ ಇಷ್ಟವಾದ ಪದಾರ್ಥಗಳನ್ನ ಜೋಡಿಸಿ ಇಟ್ಟಿರ್ತೀವಿ. ಅದ್ರ ಜೊತೆಯಲ್ಲಿ ತುಳಸಿ ನೀರನ್ನು ಇಡಲೇಬೇಕು. ತುಳಸಿ ನೀರು ಇಲ್ಲದೇ ನಮಗೆ ಪಿತೃಪಕ್ಷ ಕಂಪ್ಲೀಟ್ ಆಗೋದೇ ಇಲ್ಲ, ಸಂಪೂರ್ಣ ಆಚರಣೆ ಆಗೋದೇ ಇಲ್ಲ. ಹಾಗಾಗಿ ತುಳಸಿ ನೀರು ಮತ್ತು ನಾಮವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಒಂದು ವೀಳ್ಯದೆಲೆ ಅಥವಾ ತಟ್ಟೆ ಮೇಲೆ ನಾಮವನ್ನು ಸಿದ್ಧತೆ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ, ನೀವೀಗ ಊದಿನ ಕಡ್ಡಿ ಬೆಳಗ್ತಿರಲ್ಲ, ಆ ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ನಾಮ ಹಚ್ಚಿಕೊಂಡು ತುಳಸಿ ನೀರನ್ನು ನೀವು ಪ್ರಸಾದವಾಗಿ ತೆಗೆದುಕೊಳ್ಳಲೇಬೇಕಾಗುತ್ತದೆ. ಅದರ ಜೊತೆಲಿ ಲೋಬಾನ ಹಾಕೋದನ್ನ ನೀವು ಮರೆಯೋ ಹಾಗೇ ಇಲ್ಲ. ಪ್ರತಿಯೊಬ್ಬರು ಕೂಡ ಲೋಬಾನ ಹಾಕಲೇಬೇಕು.
ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳ ಕೈಯಲ್ಲೂ ಕೂಡ ನೀವು ಲೋಬಾನ ಹಾಕಿಸಿ ನಮಸ್ಕಾರ ಮಾಡಿಕೊಂಡು ತುಳಸಿ ನೀರನ್ನು ತೆಗೆದುಕೊಂಡು ನಂತರದಲ್ಲಿ ನೀವು ಊಟವನ್ನು ಮಾಡಬೇಕಾಗುತ್ತದೆ. ಅಲ್ಲಿವರೆಗೂ ನೀವು ಊಟ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಊಟದ ಬಗ್ಗೆ ಹೇಳಬೇಕು ಅಂತಂದರೆ ನೈವೇದ್ಯ ಅಂತ ಬಂದಾಗ ಮೂರು ಎಡೆಯನ್ನು ರೆಡಿ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತಂದರೆ ಒಂದು ಹಸುವಿಗೆ, ಒಂದು ಕಾಗೆಗೆ, ಒಂದು ನೀವು ಯಾರು ಪೂಜೆ ಮಾಡಿರ್ತೀರೋ ನೀವು ತೆಗೆದುಕೊಳ್ಳುವಂಥದ್ದು. ಈಗ ನಿಮ್ಗೆ ಹನ್ನೆರಡು ವರ್ಷದಿಗೆ ಪೂಜೆ ಎಲ್ಲ ಮಾಡ್ತೀರಿ. ಪೂಜೆ ಎಲ್ಲ ಮಾಡಿದ ನಂತರದಲ್ಲಿ ನೀವು ಒಂದು ಹಸುವಿಗೆ ತೆಗೆದುಕೊಂಡೋಗಿ ಒಂದು ಎಡೆಯನ್ನು ಇಡಿ, ಮತ್ತೊಂದು ನೀವು ಟೆರೆಸ್ ಮೇಲೆ ಅಥವಾ ಎಲ್ಲಿ ಕಾಗೆಗಳು ಪಕ್ಷಿಗಳು ಬರುತ್ತೋ ಅಲ್ಲಿ ತೆಗೆದುಕೊಂಡು ಹೋಗಿ ಇಡಿ. ಅದರ ನಂತರದಲ್ಲಿ ಮನೆಗೆ ಬಂದು ನೀವು ತುಳಸಿ ನೀರನ್ನು ತೆಗೆದುಕೊಂಡು ನಂತರದಲ್ಲಿ ನೀವು ಹಿರಿಯರಿಗೆ ಮುಂದೆ ಇಟ್ಟಿರುವಂಥ ಪ್ರಸಾದವನ್ನು ನೀವು ಸೇವನೆ ಮಾಡಬೇಕಾಗುತ್ತದೆ. ಹಾಗೆಯೇ ನೀರನ್ನು ಇಡೋದನ್ನು ಮರಿಲೇಬೇಡಿ. ನೀವು ದೇವರ ಮುಂದೆನೋ ಅಂದರೆ ನೀವು ಏನು ಪಿತೃಪಕ್ಷ ಆಚರಣೆ ಮಾಡಿರ್ತೀರೋ ಅವರ ಮುಂದೆನೂ ಹಿರಿಯರ ಮುಂದೆನೂ ಕೂಡ ಒಂದು ಲೋಟ ನೀರನ್ನು ಇಡಬೇಕು. ಹಾಗೆ ಈಗ ನೀವು ಕಾಗೆಗಳಿಗೆ ಏನು ಪ್ರಸಾದ ಅಂತ ಇಡ್ತೀರೋ ಅಲ್ಲೂ ಕೂಡ ಒಂದು ಲೋಟ ನೀರನ್ನು ಇಡಿ. ಆದರೆ ಹಸು ಮನೆ ಹತ್ರನೇ ಬಂದರೆ ಹಸುವಿಗೂ ಕೂಡ ನೀರನ್ನು ಕುಡಿಸಿ, ಅದು ತುಂಬಾ ಒಳ್ಳೆಯದು. ಹಾಗೆ ಈಗ ನೀವು ಫೋಟೋ ಇಟ್ಟಿರ್ತೀರಿ, ಕಳಸ ಬಿಂದಿಗೆ ಇಟ್ಟಿರ್ತೀರಿ, ಎಲ್ಲವನ್ನು ನಾವು ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದರೆ ಪೂಜೆ ಮಾಡಿರೋ ದಿವಸವೇ ನಾವು ವಿಸರ್ಜನೆ ಮಾಡೋದಿಲ್ಲ, ನಂತರದ ದಿವಸದಲ್ಲಿ. ಈಗ ನಾವು ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಆಚರಣೆ ಮಾಡಿರ್ತೀವಿ ಅಂದರೆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿ ನಂತರದಲ್ಲಿ ನಾವು ಮತ್ತೆ ಸ್ನಾನ ಮಾಡಿಕೊಂಡು ಅದರ ನಂತರದಲ್ಲಿ ನಾವು ಒಂದು ಏನಪ್ಪ ಅಂದರೆ ನವರಾತ್ರಿ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ನಿಮ್ಮ ಮನೇಲಿ ಯಾರೋ ಹೆಲ್ಪ್ ಮಾಡೋರು ನಿಮ್ಗೆ ಇದ್ರು ಅಂತಂದರೆ ಒಬ್ರಿಗೆ ಸ್ನಾನ ಮಾಡಿಕೊಂಡು ಎಲ್ಲವನ್ನು ತೆಗೆದು ಅವರಿಗೆ ಶುದ್ಧಿ ಮಾಡೋದಕ್ಕೆ ಹೇಳಿ ನಂತರದಲ್ಲಿ ನೀವು ಕಸವನ್ನು ಗೂಡಿಸ್ಕೊಂಡು ನೆಲ ಒರೆಸ್ಕೊಂಡು ನವರಾತ್ರಿ ಹಬ್ಬದ ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ. ನವರಾತ್ರಿ ಕಳಸ ಘಟಸ್ಥಾಪನೆಯ ಸಮಯವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದಿಷ್ಟು ಕೂಡ ಪಿತೃಪಕ್ಷ ಆಚರಣೆ ಮಾಡುವಂಥ ವಿಧಾನ. ಎಲ್ಲರೂ ಕೂಡ ಆಚರಣೆ ಮಾಡಿ, ಹಾಗೆ ಅವ್ರಿಗೆ ಇಷ್ಟವಾದವ್ರು ಎಲ್ಲರನ್ನೂ ಕರೆದು ಮನೆಗೆ ಕರೆದು ಅವ್ರಿಗೆ ಊಟಕ್ಕೆ ಹಾಕೋದನ್ನು ಮರಿಬೇಡಿ. ಪ್ರತಿಯೊಬ್ಬರು ಕೂಡ ಕರೀರಿ ಎಲ್ಲರನ್ನೂ, ಇಂಥವ್ರು ಅಂತಲ್ಲ, ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಅವ್ರಿಗೆಲ್ಲ ಎಲ್ಲರನ್ನೂ ಕೂಡ ಕರೆದು ಅವ್ರಿಗೆ ಊಟಕ್ಕೆ ಹಾಕಿ, ಹೆಣ್ಮಕ್ಳು ಬಂದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಅದರ ನಂತರದಲ್ಲಿ ನೀವೇನು ಕೊಡಬೇಕು ಅಂದ್ಕೊಂಡಿರ್ತೀರಿ ಎಲ್ಲವನ್ನು ಕೊಟ್ಟು ಕಳಿಸಿ. ನಮಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಅವರಿಗೆ ಖುಷಿಯಾಗೋ ರೀತಿಯಲ್ಲಿ ನೀವು ಪಿತೃಪಕ್ಷ ಆಚರಣೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಅವರು ನಿಮಗೆ ಖುಷಿಯಾಗಿ ಆಶೀರ್ವಾದ ಮಾಡಿ ಹೋಗ್ತಾರೆ. ನಿಮ್ಮ ಮನೆ ಯಾವಾಗಲೂ ಕೂಡ ಸಮೃದ್ಧಿಯಿಂದ ಇರುತ್ತೆ. ನೀವೇನೇ ವ್ರತ ಮಾಡಿದ್ರೂ ಕೂಡ ಅದರ ಫಲ ಸಿಗ್ತಾ ಹೋಗುತ್ತದೆ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಿತೃಪಕ್ಷದ ಆಚರಣೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ನಿಮಗೆ ಎಷ್ಟು ಮಟ್ಟಿಗೆ ನೀವು ನೀವು ನಿಮ್ಮ ಮನೇಲಿ ಇದೇ ರೀತಿಯ ಪದ್ಧತಿ ಆಚರಣೆ ಮಾಡ್ತೀರಿ ಅಂತೇಳಿ ನನಗೆ ಒಂದು ಮೆಸೇಜ್ ಮಾಡಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.